ನಮಸ್ತೆ, welcome back to my channel. ನಾವು ಹೋಗಿರೋ ಜಾಗ ಬಂದು ದಾದರ್ ಇಂದು ಮಾತಾ. ಸೀರೆ ಶಾಪಿಂಗಿಗೋಸ್ಕರ ಹೋಗ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ಇಳ್ದಿದ ತಕ್ಷಣವೇ ಅಲ್ಲಿ ಬೆಲ್ಲದ ಚಾಯ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಬೆಲ್ಲದ ಚಾಯ್ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾವು ಚಾಯ್ ಕುಡಿತಾ ಇದ್ದೀವಿ. ಕುಶಾಲ್ ಬಂದಿಲ್ಲ, ನಾನು ಪುಣ್ಯ ಮತ್ತು ಶಿವು ಅವರು, ನಾವು ಮೂರು ಜನನೇ ಹೋಗ್ತಾ ಇರೋದು. ಹೋಗಬೇಕಾದ್ರೆ 5:30 ಆಗಿತ್ತು, ಮನೆಗೆ ಬಂದಾಗ 9, 9:30 ಆಗಿತ್ತು. ಇಷ್ಟು ಗಂಟೆಗಳ ಕಾಲ ಖಾಲಿ ಒಂದು ಸೀರೆ ಮತ್ತು ನನ್ನ ಮಗಳಿಗೊಂದು ಲೆಹಂಗಾ ಇವೆರಡೇ ನಾವು ಖರೀದಿ ಮಾಡಿದ್ದು. ತುಂಬಾ ಖರೀದಿ ಮಾಡಬೇಕು ಅಂತ ಹೋದ್ವು, ಆದರೆ ಅದು ಗೊತ್ತಲ್ಲ ನಮ್ಮ ಲೇಡೀಸ್ಗಳು ಶಾಪಿಂಗಿಗೆ, ಅದರಲ್ಲೂ ಸೀರೆ ಶಾಪಿಂಗಿಗೆ ಹೋದರೆ ಎಷ್ಟೊತ್ತಾಗುತ್ತೆ ಅಂತ ಅಷ್ಟೇ ಆಯಿತು. ನಾನು ಪ್ರತಿ ಸಲ ಸೀರೆ ಶಾಪಿಂಗಿಗೆ ಇಂದು ಮಾತಾಗೆ ಹೋದ್ರೂ ದೇವ್ರನ್ನ ಬೇಡ್ತಿರ್ತೀನಿ, ದೇವರೇ ದೇವರೇ ಗಣಪತಿ ಬಪ್ಪ ನನಗೆ ಇಷ್ಟ ಆಗುವಂಥ ಸೀರೆ ಜಲ್ದಿ ಸಿಗ್ಲಪ್ಪ ಅಂತ. ಏಕೆಂದರೆ ಅಲ್ಲಿ ಅಷ್ಟು ಅಂಗಡಿಗಳು ಫ್ರೆಂಡ್ಸ್. ಈ ದಾದರ್ ಅಂದರೆ ಒಂದು ಸಮುದ್ರ, ಅದರಲ್ಲಿ ಒಂದೊಂದು ಸೈಡ್ನಲ್ಲಿ ಒಂದೊಂದು ಸಿಗುತ್ತೆ. ಇದು ಬಂದು ಓನ್ಲಿ ಸೌತ್ ಇಂಡಿಯನ್ ಸ್ಟೈಲ್ ಸೀರೆಗಳು ಮಾತ್ರನೇ. ಹಂಗನ್ಬಿಟ್ಟು ಬೇರೆ ಇಲ್ಲ ಅಂತಲ್ಲ, ಆದರೆ ಸೀರೆ ಒಂದು 80%, ಇನ್ನು 20% ಬಾಕಿದು. ಈಗ ನೋಡಿ ಫಸ್ಟ್ನೇ ಅಂಗಡಿಗೆ ಬಂದ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಶಾಪ್ಗಳು ಹೇಗಿದೆ ಅಂತ. ಊರ ಕಡೆ ಥರನೇ ಮಸ್ತು ಕೆಳಗಡೆ ಬೆಡ್ ಹಾಕಿರ್ತಾರೆ. ಇದು ದಾದರ್ ಇಂದು ಮಾತಾ ಬಿಟ್ಟರೆ ಬೇರೆ ಕಡೆ ಈ ರೀತಿ ಅಂಗಡಿಗಳು ಇಲ್ಲ. ನೀವು ಬೇರೆ ಕಡೆ ಹೋದರೆ ಈಗ ಬಾಂದ್ರಾ, ಆಗ ಕುರ್ಲಾ, ಅಂಧೇರಿ ಈ ರೀತಿ ಬೇರೆ ಸಿಟಿಗಳಿಗೆ ಹೋದರೆ ಮುಂಬೈನಲ್ಲಿ ಈ ರೀತಿ ಅಂಗಡಿಗಳು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ಥರ ಮಸ್ತು ಬೆಡ್ನಲ್ಲಿ ಕೂರಿಸ್ಕೊಂಡು ಆರಾಮಾಗಿ ಸರ್ವಿಸ್ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಒಳಗಡೆಗೆ ಹೋದರೆ ಇನ್ನು ಹೊರಗಡೆಗೆ ಬರೋ ಹಾಗೆ ಇಲ್ಲ, ಹಾಗೆ ಸರ್ವಿಸ್ ಕೊಡ್ತಾರೆ. ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಕೂಡ. ಅಂದರೆ ಆದರೆ ನಮ್ಗೆ ಇಷ್ಟ ಆಗೋದು ಸೀರೆ ಸಿಗೋದು ಬೇಕಲ್ಲ, ಹಾಗಾಗಿ ಇಲ್ಲ ಅಂದರೂ ಕೂಡ ಒಂದು 30 ಅಂಗಡಿ ಏನಾದರೂ ಕೂಡ ಸುತ್ತಿಸಿರ್ತೀನಿ. ನಾನು ಅಲ್ಲಿಗೆ ಹೋದಾಗೆಲ್ಲ ನಮ್ಮ ಯಜಮಾನ್ರು ಮಾತಾಡಿದರೆ, ರೀ ಪ್ಲೀಸ್ ಮಾತಾಡಬೇಡಿ ಎಲ್ಲ ಅಂತ ಹೇಳ್ತೀನಿ. ಅಂದರೆ ನನಗೆ ಅಲ್ಲಿ ನೋಡಲಿಕ್ಕೇ ತುಂಬ ಇಷ್ಟ. ಅಂದರೆ ನಾನು ಸೀರೆ ತೊಗೊಳ್ಳೋದು ಸೆಕೆಂಡರಿ, ನಾನು ಹೇಳ್ತಿರ್ತೀನಿ ಅಟ್ಲೀಸ್ಟ್ ತಿಂಗ್ಳಿಗೊಮ್ಮೆನಾದರೂ ಕೂಡ ಇಲ್ಲಿ ಕರ್ಕೊಂಡು ಬಂದು ಒಂದು ರೌಂಡ್ ಹಾಕಿಸ್ಕೊಂಡು ಕರ್ಕೊಂಡೋಗಿ ಅಂತ. ಅಷ್ಟು ಖುಷಿಯಾಗುತ್ತೆ ಫ್ರೆಂಡ್ಸ್. ನೀವು ಯಾರೇ ಮುಂಬೈಗೆ ಬಂದರೂ ಕೂಡ ಸೀರೆ ಬೇಕು ಅಂತ ಅನ್ನೋರು ದಾದರ್ ಇಂದು ಮಾತಾಗೆ ವಿಸಿಟ್ ಮಾಡೇ ಹೋಗಿ. ಅಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ಅಂದರೆ ಎಲ್ಲ ಸೌತ್ ಇಂಡಿಯನ್ ಕಲೆಕ್ಷನ್ಸು. ಮತ್ತಿನ್ನು ಒಂದು ಲೆಹಂಗಾ ಅಂಗಡಿಗಳು, ನಾನು ಫಸ್ಟು ಸೀರೆ ಒಂದು 3-4 ಅಂಗಡಿಗಳು ನೋಡಿದ್ವಿ, ಯಾಕೋ ಇಷ್ಟ ಆಗಲಿಲ್ಲ. ಇನ್ನು ಲೆಹಂಗಾ ನೋಡಿದ್ವಿ. ಹಾಗಾಗಿ ನನ್ನ ಮಗಳಿಗೆ ಫಸ್ಟು ಲೆಹಂಗಾನೇ ತೊಗೊಳ್ಳೋಣ, ಮತ್ತು ನಾನು ಸೀರೆ ನೋಡೋಣ ಅಂತ. ಏಕೆಂದರೆ ಯಜಮಾನರಿಗೆ ಬೇಜಾರಾಗಬಾರ್ದಲ್ವ, ಹಾಗಾಗಿ ಇನ್ನೇನು ಮಾಡೋದು ಅಂದರೆ ಈಗ ನಮಗಿಷ್ಟ ಆಗುವಂಥದ್ದು ಸಿಕ್ಕಲಿಲ್ಲ ಅಂತಂದರೆ ಒಂಥರ ಮನಸ್ಸೇ ಆಗೋದಿಲ್ಲ. ಹಾಗಾಗಿ ಈಗ ಹೋಗ್ತಾ ಇದ್ದೀವಿ. ಮತ್ತಿನ್ನು ಬೀದಿನಲ್ಲೂ ಕೂಡ ತುಂಬ ಚಿಕ್ಕ ಚಿಕ್ಕ ಶಾಪ್ಗಳೆಲ್ಲ ಇದೆ, ಅಂದರೆ ಬೀದಿ ವ್ಯಾಪಾರಗಳು ಕೂಡ ಇದೆ. ಆದರೆ ಅಷ್ಟು ಕಲೆಕ್ಷನ್ ಇರೋದಿಲ್ಲ. ಅಂದರೆ ಹೇಗೆ ದಾದರ್ ಆ ಕಡೆ ಹೋದರೆ ಏನು ಕಲೆಕ್ಷನ್, ಬ್ಯಾಗ್ ಕಲೆಕ್ಷನ್ಸು, ಈ ಬ್ಲೌಸ್, ರೆಡಿಮೇಡ್ ಬ್ಲೌಸ್ಗಳು, ಮಕ್ಕಳು ಬಟ್ಟೆಗಳು, ಇನ್ನು ಬೇರೆ ಇನ್ನು ಅದರ್ ಥಿಂಗ್ಸ್ಗಳೆಲ್ಲ ಇರುತ್ತಲ್ಲ, ಅಷ್ಟು ಇಲ್ಲಿಲ್ಲ. ಇಲ್ಲೇನಿದ್ರು ಕೂಡ ಸ್ಯಾರೀಸ್ ಅಂಗಡಿಗಳು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಆದರೆ ನೀವು ಏನು ನೋಡ್ತಾ ಇದ್ದೀರೋ ಅದು ನೀವು ಅನ್ಕೋಬೋದು, ಹಾಂ ಇದು ಕೂಡ ಇದೆಯಲ್ಲ ಅಂತ. ಇದು ಓನ್ಲಿ 20-10% ಮಾತ್ರ. ಅಷ್ಟು ಅಂಗಡಿಗಳಿದೆ. ನಾವು ಓದು ಓದು ಓದುವ ತುಂಬ ದೂರ ಹೋದೋ, ಪಾಪ ಹೇಳ್ತಲೇ ಇರೋರು, ಪರವಾಗಿಲ್ಲ ಆರಾಮಾಗಿ ತಗೋ, ಆರಾಮಾಗಿ ತಗೋ ಅಂತ ಅವ್ರು ಪ್ರತಿ ಸಲನೂ ಕೂಡ ಹಾಗೇ ಹೇಳ್ತಾರೆ. ಆದರೆ ಸುತ್ತೋದು ಅಂತಂದರೆ ಎಷ್ಟು ಸುತ್ತೋದಲ್ಲ, ನಮಗೇನೆ ಒಂಥರ ಬೇಜಾರಾಗ್ತದಲ್ಲ. ಹಾಗಾಗಿ ನನಗೆ ಅಯ್ಯೋ ದೇವರೇ, ನನಗೆ ಇಷ್ಟಪಡೋವಂಥ ಸೀರೆ ಸಿಕ್ಕಿದರೆ ಸಾಕಪ್ಪ ಅಂತ ಅನಿಸೋದು. ನನ್ನ ಮಗಳು ಬೇರೆ, ಗೊತ್ತಲ್ಲ, ಮಕ್ಳುಗಳನ್ನ ಕರ್ಕೊಂಡೋದ್ರೆ ಪಪ್ಪ ಎಷ್ಟೊಂದು ಒಳ್ಳೊಳ್ಳೆ ಸೀರೆಗಳಿದ್ದಾವೆ ಮಮ್ಮಿ, ಒಂದು ಸಲ ಸೆಲೆಕ್ಟ್ ಮಾಡೋದಿಲ್ಲ ಅಂತ ಹೋಗೋದು, ನೋಡೋದು ಮತ್ತು ವಾಪಸ್ ಬರೋದು. ಈಗ ಮೊನ್ನೆ ಮೊನ್ನೆ ತಾನೇ ಸೀರೆ ಖರೀದಿ ಮಾಡಿದ್ದೆ ಗಣಪತಿ ಟೈಮ್ನಲ್ಲಿ. ಆದರೂ ಕೂಡ ಈಗ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ಮತ್ತಿನ್ನೊಂದು ಸೀರೆ ಕೊಡಿಸ್ತೀನಿ ಅಂತ ಹೇಳಿದರು. ಅಂದರೆ ರಿಸೆಪ್ಷನ್ ಫಂಕ್ಷನ್ ಆದದ್ರಿಂದ ಸ್ವಲ್ಪ ಫ್ಯಾನ್ಸಿ ಸ್ಯಾರಿನಲ್ಲಿ ಇರಲಿ, ಇನ್ನು ಮದುವೆಗಾದರೆ ಬಾರ್ಡರ್ ಸೀರೆ ಚೆನ್ನಾಗಿರುತ್ತೆ, ಇನ್ನು ರಿಸೆಪ್ಷನ್ ಆದದ್ರಿಂದ ಒಂದು ಫ್ಯಾನ್ಸಿ ಸೀರೆ ಕೊಡಿಸ್ತೀನಿ ತಗೋ ಅಂತ ಹೇಳಿದರು. ಓಕೆ ಅಂದ್ಕೊಂಡು ಇನ್ನು ನನ್ನ ಮಗಳಿಗೂ ಕೂಡ ಏನು ಬಟ್ಟೆ ಬೇಕಿತ್ತು, ಹಾಗಾಗಿ ಬಂದ್ವಿ ದಾದರ್ಗೆ. ಇನ್ನು ಮುಂದೆ ಹೋಗ್ತಲೇ ಇದ್ದೀವಿ, ಹೋಗ್ತಲೇ ಇದ್ದೀವಿ, ತುಂಬ ಸುತ್ತಿದ್ದೀವಿ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತು ಸುತ್ತಿದ್ದೀವಿ. ಅಂದರೆ ಎಲ್ಲ ಕೂಡ ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ, ನನಗೆ ಟೆನ್ಷನು, ಅದೇನು ರೆಕಾರ್ಡು ಸ್ವಲ್ಪ ಸ್ವಲ್ಪ ಅದು ನನ್ನ ಮೊಬೈಲ್ನೋ ಎಲ್ಲೋ ಇಟ್ಕೊಂಡಿರುವೆ, ಮತ್ತು ನನ್ನ ಜ್ಞಾನನೋ ಎಲ್ಲೋ, ನನ್ಗೆ ಇಷ್ಟಪಡೋ ಸೀರೆ ಅಂಗಡಿ ಎಲ್ಲಿದೆಯಪ್ಪ ಅಂತ ಅನ್ನಿಸ್ತಾ ಇತ್ತು. ಹಾಗಂತಲ್ಲ, ದೊಡ್ಡ ಅಂಗಡಿನಲ್ಲೇ ನಮ್ಮದು ಇಷ್ಟಪಡೋವಂಥ ಸೀರೆ ಒಳ್ಳೆ ಕಲೆಕ್ಷನ್ ಇರುತ್ತೆ ಅಂತ. ಪುಟ್ಟ ಪುಟ್ಟ ಅಂಗಡಿಗಳಲ್ಲೂ ಕೂಡ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಗೊತ್ತಾ. ಮತ್ತು ಬಾಂಧನಿ ಸೀರೆ ಅಂತೂ ನಿಮಗೆ ಯಾವುದು ಬೇಕೋ ಅದು ಬಾಂಧನಿ ಸೀರೆಗಳು ಸಿಗುತ್ತೆ ಇಲ್ಲಿ. ಅಂದರೆ ತುಂಬಾ ಕಾಸ್ಟ್ಲಿ, ಇಲ್ಲಾಂದರೂ ಒಂದೆರಡು ಸಾವಿರದಿಂದ ಹಿಡಿದು ಒಂದು 50,000ದವರೆಗೂ ಕೂಡ ಬಾಂಧನಿ ಸೀರೆಗಳಿದೆ. ಅಷ್ಟು ಒಳ್ಳೊಳ್ಳೆ ಬಾಂಧನಿ ಕಲೆಕ್ಷನ್ ಇದೆ. ಸಿಲ್ಕ್ ಸ್ಯಾರೀಸ್ಗಳು ಮತ್ತು ಬನಾರಸಿ ಸ್ಯಾರೀಸ್ಗಳು, ಒಳ್ಳೊಳ್ಳೆ ಸ್ಯಾರೀಸ್ಗಳು, ಮತ್ತು ತುಂಬ ಕಮ್ಮಿ ರೇಟ್ನಲ್ಲೂ ಕೂಡ ಇಲ್ಲಿ ಸೀರೆಗಳು, ಒಳ್ಳೊಳ್ಳೆ ಸೀರೆಗಳು ಕೂಡ ಸಿಗುತ್ತೆ. ನೋಡಿ ಅಲ್ಲಿ 450, ಅಂದರೆ ಕಮ್ಸೆ ಕಮ್ಮು 100 ರುಪೀಸಿಂದ ಇಲ್ಲಿ ನಮಗೆ ಸೀರೆಗಳನ್ನ ಖರೀದಿ ಮಾಡಲಿಕ್ಕೆ ಸಿಗುತ್ತೆ. ಮತ್ತು ಕೆಲವೊಂದು ಅಂಗಡಿಗಳಲ್ಲಿ ಡಿಸ್ಕೌಂಟ್ ಕೂಡ ಇಟ್ಟಿರ್ತಾರೆ, 20% ಡಿಸ್ಕೌಂಟ್ ಇಟ್ಟಿರ್ತಾರೆ. ಮತ್ತು ಇನ್ನು ಒಂದು ಡ್ಯಾಮೇಜ್ ಸೀರೆಗಳು ನೋಡಿ, ಅದು ಒಂದೊಂದು ಸೀರೆ ಬೆಲೆ 5,000 ಇರುತ್ತೆ. ಆದರೆ ಅದು ಡ್ಯಾಮೇಜ್ ಆಗೋದ್ರಿಂದ ಓನ್ಲಿ 500 ರೂಪಾಯಿಗೂ ಕೂಡ ಇಟ್ಟಿರ್ತಾರೆ. ನೀವು ನೋಡಿ ತೊಗೋಬೇಕಾಗ್ತದೆ, ಸ್ವಲ್ಪ ಡ್ಯಾಮೇಜ್ ಆಗಿದೆಯಾ ಅಂತ ನೋಡಿಬಿಟ್ಟು ಕೂಡ ತೊಗೊಂಡ್ರು ಕೂಡ ಆ ರೀತಿ ಸೀರೆಗಳು ಕೂಡ ಇಲ್ಲಿ ಸಿಗುತ್ತೆ. ಅದಕ್ಕೆ ಹೇಳಿದ್ದು ನಾನು, ಮುಂಬೈಗೆ ಯಾರಾದರೂ ಬರ್ತಿದ್ದೀರಿ ಅಂತಂದರೆ ಇಂದು ಮಾತಾಗ ಮಾತ್ರ ಮಿಸ್ ಮಾಡಬೇಡಿ. ಫೈನಲಿ.
ಆಮೇಲೆ ನನಗೆ ಸೀರೆ ಸೆಲೆಕ್ಷನ್ ಆಯಿತು. ನನ್ನ ಸೀರೆ ಬಂದು ಭಾರತ್ ಕ್ಷೇತ್ರದಲ್ಲಿ ತೊಗೊಂಡ್ವಿ. ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿದರೆ ನಿಮಗೆ ಗೊತ್ತಾಗ್ತದೆ. ಇಲ್ಲಿ ಭಾರತ್ ಕ್ಷೇತ್ರ ಬಂದು ಎರಡು ಅಂಗಡಿಗಳಿದೆ. ಒಂದು ಮಾಲ್ ಥರ ದೊಡ್ಡದಿದೆ, ಒಂದು ಚಿಕ್ಕದಿದೆ. ಎರಡು ಕೂಡ ಅವ್ರದ್ದೇ. ನಮ್ಮದು ದೊಡ್ಡ ಅಂಗಡಿನಲ್ಲಿ ತೊಗೊಂಡೆ, ಏಕೆಂದರೆ ಈ ಅಂಗಡಿಗೆ ಹೋದ್ವಿ, ಆದರೆ ನನಗೆ ಬೇಕಾದ ಸೀರೆ ಅಲ್ಲಿದೆ ಅಂತ ಹೇಳಿದರು. ಎದುರುಗಡೆನೇ ಅಲ್ಲಿ ಹೋಗಿ ತೊಗೊಂಡ್ವಿ. ಮತ್ತು ಅದು ತೊಗೊಂಡಿದ್ದಾದಮೇಲೆ ಫಾಲ್ ಬಿಡಿಂಗ್ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಅವರೇನೆ ಸೀರೆ ಇಟ್ಕೊಂಡ್ರು. ಓನ್ಲಿ ಬ್ಲೌಸ್ ಪೀಸ್ ಕೊಟ್ಟರು, ತೊಗೊಂಡು. ಮತ್ತು ಸ್ವಲ್ಪ ಮುಂದೆ ಬಂದು ಒಂದು ಲೆಹಂಗಾದು ಒಂದು ಅಂಗಡಿ ಸಿಕ್ತು ಫ್ರೆಂಡ್ಸ್. ನಿಜವಾಗ್ಲೂ ನಾವು ಇಷ್ಟು ಸಲ ಹಿಂದೂ ಮಾತಾಗೆ ಬಂದ್ವಿ, ಇದು ಯಾಕೆ ನಮ್ಮ ಕಣ್ಣಿಗೆ ಬೀಳಲಿಲ್ಲ ಅಂತ ಅನ್ನಿಸ್ತು. ನಿಜವಾಗ್ಲೂ ಇದು ಬಂದು ಫಸ್ಟ್ ಫ್ಲೋರ್ನಲ್ಲಿರುವಂಥದ್ದು. ಗ್ರೌಂಡ್ ಫ್ಲೋರ್ನಲ್ಲಿ ಯಾವುದೇ ರೀತಿ ಏನು ಬೋರ್ಡ್ ಹಾಕಿಲ್ಲ, ಏನಿಲ್ಲ. ಒಂದು ಚಿಕ್ಕದಾಗಿ ಬೋರ್ಡ್ ಹಾಕಿದ್ದಾರೆ. ಗೊಂಬೆಗಳಿಗೆ ಒಂದೆರಡು ಲೆಹಂಗಾ ನಿಲ್ಲಿಸಿಟ್ಟು ಅಲ್ಲೊಬ್ಬರು ಮನುಷ್ಯರು ಇದ್ದಾರೆ, ಯಾರನ್ನೋ ಒಬ್ಬರು ನಿಲ್ಲಿಸಿದ್ದಾರೆ, ಮೇಲ್ಗಡೆ ಇದೆ ಅಂತ ಹೇಳ್ತಾರೆ ಅಷ್ಟೇ. ಅಷ್ಟು ಫೇಮಸ್ ಅಂಗಡಿ ಇದು. ಅಂದರೆ ಅವರೇ ಹುಡಿಕೊಂಡು ಬರ್ತಾರೆ. ಒಮ್ಮೆ ವಿಸಿಟ್ ಮಾಡಿದ್ರಂತೂ ಇನ್ನು ಯಾವ ಅಂಗಡಿಗೂ ಕೂಡ ನಾವು ಲೆಹಂಗಾ ಅಂತ ಅದರಲ್ಲೂ ಕೂಡ ಈ ರೀತಿ ಅಂದರೆ ಒಂದು 18 ಇಯರ್ಸ್ ಹುಡುಗಿರುಗಳಿಗೆ ನಮಗೇನಾದರೂ ಬೇಕು ಅಂದಾಗ ಕಣ್ಣು ಮುಚ್ಕೊಂಡು ಬಂದು ನಾವು ಇದೇ ಅಂಗಡಿನಲ್ಲಿ ಬಂದು ಇದಷ್ಟೇ ಅಂದರೆ ಇಲ್ಲಿ ನಮಗೆ ಪಕ್ಕ ನಮಗೆ ನಮ್ಮದು ಬೇಕಾದ ಕಲೆಕ್ಷನ್ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ಗ್ಯಾರಂಟಿ. ಅಷ್ಟು ಒಳ್ಳೆ ಕಲೆಕ್ಷನ್ ಇತ್ತು. ನನ್ನ ಮಗಳಿಗೊಂದು ಲೆಹಂಗಾ ತೊಗೊಂಡ್ವಿ. ಮತ್ತು ಲೆಹಂಗನಿಗೂ ಕೂಡ ಅಷ್ಟೇ, ಅದು ಮೇಲ್ಗಡೆ ಬ್ಲೌಸ್ಗೆ ಫಿಟ್ಟಿಂಗೆಲ್ಲ ಅವರೇ ಮಾಡಿಕೊಡ್ತೀನಿ ಅಂತ ಇಟ್ಕೊಂಡ್ರು. ಮತ್ತು ಅವರು ಒಂದು ಡೇಟ್ ಕೊಡ್ತಾರೆ, ಸಮಯ ಕೊಡ್ತಾರೆ, ಅದೇ ಡೇಟಿಗೆ ಅದೇ ಸಮಯಕ್ಕೆ ಹೋಗಬೇಕಾಗ್ತದೆ. ಬೇರೆ ಟೈಮಿಗೆ ಹೋದರೆ ಕೊಡಲ್ಲ. ಫೈನಲಿ ಒಂದು ಫ್ಯಾನ್ಸಿ ಸ್ಯಾರಿ ನಾನು ತೊಗೊಂಡೆ, ಮತ್ತು ನನ್ನ ಮಗಳಿಗೊಂದು ಲೆಹಂಗಾ ತೊಗೊಂಡೆ. ಅದಕ್ಕೆ ಲೆಹಂಗಾ ಅಂತಾರೋ ಬೇರೆ ಇನ್ನೇನಾದರೂ ಹೆಸ್ರು ಇಡ್ತಾರೋ ಅಂತ ಗೊತ್ತಿಲ್ಲ, ಆದರೆ ನಾನು ಲೆಹಂಗಾ ಅಂತ ಹೇಳ್ತಿದ್ದೀನಿ. ಮತ್ತು ಯಾವ ಡ್ರೆಸ್ಸು ಅಂತ ಅಂದ್ಬಿಟ್ಟು ಮತ್ತೆ ನಾನು ಹೇಳ್ತೀನಿ ನಿಮಗೆ. ಬಂದಾಯಿತು, ಶಾಪಿಂಗ್ ಮಾಡ್ಕೊಂಡು.
ಬೋಲು ಮ್ಯಾಮ್.
ಹೇಳಿ.
ಅಪ್ಪಂದು 11,000 ರೂಪಾಯಿ ಖರ್ಚು ಮಾಡಿ ಬಂದು ಆರಾಮ ಕೂತವ್ರು.
ನೋಡಿದ್ರೆ ಹೆಂಗಂತಾನೆ ನನ್ನ ಮಗ. ಇನ್ನೂ ಅಪ್ಪ ಮಗಂದು ಶಾಪಿಂಗ್ ಬಾಕಿ ಐತೆ.
ನಾನಂತೂ
ಸ್ವಲ್ಪ ಸೀರೆಗೆ ಎಕ್ಸ್ಪೆನ್ಸಿವ್ ಆಯಿತು ಅನ್ನಂಗೆ ಕಾಣಿಸುತ್ತೆ, ಆದರೆ ಇಷ್ಟ ಆಯಿತು. ಕೇಳಿಸ್ತಾ ಐತೆ ಹೇಳೋ, ಕಟ್ ಮಾಡ್ತೀನಿ. ಅವಳದು ಕೂಡ ಅಷ್ಟೇ, ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ಅನ್ನಿಸ್ತು. ಓಕೆ, ಪರವಾಗಿಲ್ಲ ಅಂತ ಅವಳಿಗೂ ಕೂಡ ನೋಡಿದ ತಕ್ಷಣನೇ ಇಷ್ಟ ಆಯಿತು. ಅವಳಿಗೇನು ಜಾಸ್ತಿ ಹೊತ್ತು ಬೇಕಾಗಲಿಲ್ಲ, ಆದರೆ ಬೇಕಾಗಿದ್ದು ನಂದೇನೆ. ಇಲ್ಲಾಂದ್ರೂ ಕೂಡ ಎಷ್ಟು ಗಂಟೆ
ಮಮ್ಮಿಗೆ ಫುಲ್ 3 ಅವರ್ಸ್ ಆಯಿತು ತೊಗೊಳಕ್ಕೆ. ನಾನು ಫಸ್ಟ್ ಇಂಪ್ರೆಷನ್ ನಂಗೆ ಇಷ್ಟ ಆಯಿತು. ಆಮೇಲೆ ನಾನು ಅದೇ ಸೆಲೆಕ್ಟ್ ಮಾಡಿದೆ. I am very happy.
ನನಗೆ ತಗೊಳೋದೇನೋ ತಗೊಂಡೆ. ಅಯ್ಯೋ ದೇವ್ರೇ,
ಮಮ್ಮಗೆ ಈಗಲೂ ರಿಗ್ರೆಟ್ ಆಯ್ತೈತೆ, ಈಗ ಜಾಸ್ತಿ ದುಡ್ಡು ಯಾಕೆ ತಗೊಂಡೆ.
2 ಗ್ರಾಮ್ಸ್ ಚಿನ್ನ, 2 ಗ್ರಾಮ್ಸ್ ಚಿನ್ನ ಬರೋದು ನಮ್ಮಿಬ್ಬರದ್ದು ಬಟ್ಟೆಯಿಂದಲೇ. ಓಕೆ, ಇಲ್ಲಿ ಫಂಕ್ಷನ್ನು ಕೂಡ ಸ್ವಲ್ಪ ಗ್ರ್ಯಾಂಡ್ ಫಂಕ್ಷನ್ನೇ, ಅದ್ರ ತಕ್ಕ ಹಾಗೆ ಬಟ್ಟೆನೂ ಕೂಡ ಇರಬೇಕಲ್ಲ, ಹಾಗಾಗಿ ತೊಗೊಂಡಿದ್ದಾಯಿತು. ಮತ್ತು ಇನ್ನು ತುಂಬ ದಿನ ಇದೆ ರಿಸೆಪ್ಷನ್ನು ಊರಿಗೆ ಬರೋದು. ಆದರೆ ನನ್ನ ಮಗಳು ಮತ್ತಿನ್ನೇನು ಕೇಳಬಾರ್ದು. ನನ್ನ ಮಗಳ ಸ್ವಭಾವ ಹೇಗೆ ಗೊತ್ತಾ, ಅವಳಿಗೆ ತಿಂಗ್ಳಿಗೊಂದ್ಸಲ ಯಾವುದಕ್ಕಾದ್ರೂ ಸಹ ಖರ್ಚು ಮಾಡಿಬಿಡ್ಬೇಕು. ಆಮೇಲೆ ಒಂದು ತಿಂಗ್ಳವರೆಗೆ ಮಾತ್ರ ಅವಳಿಗೆ, ಇನ್ನು ಮತ್ತೆ ಅವಳಿಗೆ ಖರ್ಚು ಮಾಡಿದ ನೆನಪೇ ಇರೋದಿಲ್ಲ. ಆಮೇಲೆ ಖರ್ಚು ಮಾಡಿಸ್ಬೇಕು ಅಂತ ಮನಸ್ಸಾಯ್ತಿರ್ತದೆ. ಈಗ ಹೇಳಿದ್ದಾಳೆ, ಮಮ್ಮ ಇನ್ನೇನು ಬೇಡ ನನಗೆ, ಕುರ್ತೀಸು ಬೇಡ, ಸಾರಿ ನನಗೆ ಜೀನ್ಸ್ ಟಾಪು ಏನು ಬೇಡ, ಚಪ್ಪಲೆಲ್ಲ ನಮ್ಮ ಹತ್ರನೇ ಇದೆ ಆಲ್ರೆಡಿ ಹೊಸ ಚಪ್ಪಲ್ಸ್ಗಳು, ಅದನ್ನೇ ಮ್ಯಾಚ್ ಮಾಡ್ಕೊಳ್ಳೋಣ, ನನಗಿನ್ನೇನು ಬೇಡ ಅಂತ ಹೇಳಿದ್ದಾಳೆ. ನೋಡಿ, ಇದೇ ವಿಡಿಯೋ ಇರುತ್ತೆ ಸಾಕ್ಷಿಯಾಗಿ. ಮಗಳೇ ನೀನು ಹೇಳು, ಇನ್ನೇನು ಬೇಕು ಹೇಳು, ಇನ್ನೇನು ಕೇಳೋಂಗಿಲ್ಲ.
ನಾನು ಸುಸ್ತಾಗಿದ್ದೀನಿ. ಒಂದು ಟಾಪ್ ತಗೋತೀನಿ, ನನ್ನ ಹತ್ರ ದುಡ್ಡಿದೆ ಸ್ವಲ್ಪ. ಅದು ನಾನು
ಅವಳು ಸೇವಿಂಗ್ನಲ್ಲೂ ಒಂದು ಟಾಪ್ ತೊಗೋತೀನಿ ಅಂತ ಹೇಳ್ತಿದ್ದಾಳೆ. ಸರಿ ಅಂತ ಹೇಳಿದ್ದೀನಿ ನಾನು, ಆದರೆ ಇನ್ನೇನು ಕೇಳಂಗಿಲ್ಲ. ಯಾಕೆಂದರೆ ಈಗ ಮೊನ್ನೆ ಮೊನ್ನೆನೂ ಕೂಡ ಅವಳಿಗೆ ಶಾಪಿಂಗ್ ಮಾಡಿಸಿದ್ವಿ. ಇನ್ನು ಅವಳ ಬರ್ತಡೇನಲ್ಲೂ ಕೂಡ ನಾನು ಒಳ್ಳೆ ಗ್ರ್ಯಾಂಡಾಗಿರೋಂಥದ್ದನ್ನೇ ಬಟ್ಟೆ ಕೊಡಿಸಿದ್ದು. ಮತ್ತು ಇನ್ನು ಗಣಪತಿನಲ್ಲೂ ಕೂಡ ತುಂಬ ಶಾಪಿಂಗ್ ಆಯಿತು, ಅದು ಕೂಡ ಒಂದು ಸಲ ನೀನು ಹಾಕ್ಕೊಂಡಿದ್ದಾಳೆ ಅಷ್ಟೇ. ಹಾಗಾಗಿ ನಾನು ಹೇಳಿದ್ದೀನಿ ಸ್ಟ್ರಿಕ್ಟಾಗಿ, ಇದೊಂದೇ ಜೊತೆ ಮತ್ತೆ ಕೇಳಾಗಿಲ್ಲ ಅಂತ. ನೋಡೋಣ ಹೇಗಾಗ್ತದೆ ಅಂತ. ಇನ್ನು ಅಪ್ಪ ಮಗಂದು ಬಾಕಿ ಇದೆ. ಇನ್ನು ಅವರಿಬ್ಬರು ಶಾಪಿಂಗ್ ಆದರೆ ಇನ್ನೊಂದು ಸ್ವಲ್ಪ ಸೂಟ್ ಕೇಸು.
ನಂದು 1 ಗ್ರಾಮ್ ಚಿನ್ನಕ್ಕಿಂತ ಕಮ್ಮಿ ಇಲ್ಲ.
ಅಚ್ಚಾ, 1 ಗ್ರಾಮ್ ಚಿನ್ನದಷ್ಟು ಬಟ್ಟೆ ತಗೋತೀರಾ? ನೋಡೋಣ ಎಷ್ಟು ತಗೋತೀರಿ ಅಂತ. ಇನ್ನು ಅಷ್ಟೇ ನೋಡಿ, ಒನ್ ಡೇ ಫಂಕ್ಷನ್ಗೆ ಇಷ್ಟು ಶಾಪಿಂಗ್ ಆಗ್ತಾ ಇದೆ. ಓಕೆ, ನೋಡೋಣ. ನನ್ನ ವಿಡಿಯೋನ ನನ್ನ ಊರಿಗೆ ಬರೋ ಹತ್ತತ್ರದಲ್ಲೇ ನಾನು ಪೋಸ್ಟ್ ಮಾಡೋದು, ಮೊದಲೇ ಅಂತೂ ಪೋಸ್ಟ್ ಮಾಡಲ್ಲ. ಯಾಕೆ ಗೊತ್ತಾ, ತುಂಬ ಜನಕ್ಕೆ ನಾನು ಹೇಳ್ಕೊಂಡಿಲ್ಲ ಊರಿಗೆ ಬರ್ತೀನಿ ಅಂತ. ಹಾಗಾಗಿ ನೋಡೋಣ ಹೇಗಾಗ್ತದೆ.